ವಿಧಿ, ನಾನಾವ ಅಪರಾಧ ಮಾಡಿದನೆಂದು ನನಗಿಂಥ ಘೋರ ಶಿಕ್ಷೆ ಕೊಡುತ್ತೀರಿ. ನಾನು ಮಾಡಿದ ಅಪರಾಧವಾದರೂ ಏನು? ತಾಯಿಲ್ಲದ ತವರು ಬೇರು ಮುರಿದು ಮರವಿದ್ದಂತೆ. ಅದೇ ನನ್ನ ಹೆತ್ತವನಿದ್ದಿದ್ದರೆ, ಅದೇ ನನ್ನ ಹೆತ್ತವನಿದ್ದಿದ್ದರೆ ಹೊತ್ತು ಗೊತ್ತಿಲ್ಲದೆ ಕತ್ತಿಯಂತೆ ದುಡಿಯುವ ಈ ಕಷ್ಟ ಬರುತ್ತಿತ್ತೆ.
ಎಷ್ಟು ವಯಸ್ಸಿತ್ತು ನೀವು ನಾಟಕ ಮಾಡಕ್ ಶುರು ಮಾಡಿದಾಗ?
ಆವಾಗ 13-14 ವಯಸ್ಸಾಗ್ಯಾವ.
13-14 ವರ್ಷ.
ಹಾಂ, ಕೌಲಿ ಚನ್ನಬಸಪ್ಪನವರು.
ಕವಲ್ಗಿ ಚನ್ನಬಸಪ್ಪನವ್ರ ಕಂಪನಿ.
ಹಾಂ,
ಹಾ
ಅವ್ರ ಕ್ಯಾಂಪು ರಬಕವಿ ಬಂದಿತ್ತಂತೆ ಸರ್.
ಸೊ ಅಲ್ಲೇ
ಹಾ ಹಾ ಓಕೆ.
ಇವರು ತವ್ರ ಮನೆಯಲ್ಲಿ ಇವ್ರು ಚಿಕ್ಕವರು, ಇವರು ನಾಟಕ ನೋಡೋಕೆ ಹೋಗಿ ನೋಡಿ ನೋಡಿ ಇವ್ರಿಗೆ ಇಂಟ್ರೆಸ್ಟ್ ಬಂದಿದೆ.
ಅಮ್ಮ, ನೀವು ಓದಿದ್ದೆಲ್ಲ ಏನು? ಶಾಲೆ ಎಲ್ಲ ಎಷ್ಟು ಕಲ್ತೀರಿ?
ಎಲ್ಲಿದ್ರಿ 4 ಅಷ್ಟೇ ರೀ.
ಜೀವನದ ಸಾಲಿ ಇದೆಯಲ್ಲ, ಅದ್ರೊಳಗೆ ಭಾಳ ಕಲ್ತ್ಬಿಟ್ಟಿರ್ತೀರಿ ನೀವು.
ಹಾಂ, ಇದೆ ಅಲ್ರಿ.
ಒಂದು ಕಾಲದಲ್ಲಿ ವೃತ್ತಿ ರಂಗಭೂಮಿಯ ನಾಯಕಿಯಾಗಿ ಮೆರೆದವರು. ಇಂದು ಅವರ ಸ್ಥಿತಿಗತಿ ಏನು ಎಂದು ನಾವು ತಿಳಿಯೋಣ.
ದೇವ, ಈ ಸಂಕಟ ಬೆಂಕಿ ಸಂಕೋಲಿಂದ ಇನ್ನೆಂದಿಗೆ ಬಿಡುಗಡೆ?
dharmapeetha. ಅಮ್ಮ ನಮಸ್ತೆ.
ನಮಸ್ತೆ ರೀ.
ಸುಜಾತ ಮೇಡಮ್ ಹೇಳಿದ್ರು, ನಾನು ಮೊನ್ನೆ ಅವ್ರ ಜೊತೆ ಕೆಲಸ ಮಾಡಬೇಕಾದ್ರೆ ಅಮ್ಮನು ದೊಡ್ಡ ಕಲಾವಿದೆ, ವೃತ್ತಿ ರಂಗಭೂಮಿ ಕಲಾವಿದೆ ಅವರು, ಮನೇಲಿದ್ದಾರೆ ಸರ್, ನೀವು ಒಂದ್ಸರಿ ಮಾತಾಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತಂದ್ರು.
ಹಾಂ ರೀ, ಹಾಂ ರೀ, ಹಾಂ, ಹೌದು ಹೌದು, ಹಾಂ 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 ರೀ, ಹಾಂ ಹಾಂ ಹಾಂ, ಒಳ್ಳೇದಾಯ್ತು ರೀ.
ಹಾಗಾಗಿ ಓಡ್ ಬಂದಿದ್ದೀನಿ.
ಹಾಂ,
ಅಮ್ಮ, ನಿಮ್ಮ ಹೆಸರು ಏನು ಅಂತ ಗೊತ್ತಾಗ್ಲಿಲ್ಲ ನನಗೆ.
ಕಲಾವತಿ ಹಿರೇಮಠ ಅಂತ.
ಕಲಾವತಿ ಹಿರೇಮಠ್.
ಹಾಂ ರೀ, ಹಾಂ ರೀ.
ಓಹೋ ಹೋ ಹೋ, ಓಕೆ. ಯಾವೂರಮ್ಮ ನಿಮ್ದು?
ನಮ್ಮದು ರಬಕವಿ ರೀ.
ರಬಕವಿ.
ಹಾಂ, ಆ ಗೋಕಾಕ್ ಹತ್ತಿರ, ಗೋಕಾಕ್ ಪಕ್ಕಕ್ಕೆ ಆಗತ್ತೆ
ಎಲ್ಲಿ ಬರುತ್ತೆ ಹೇಳಿ? ಹಾ ಹಾ,
ಅಂದರೆ ತವ್ರ ಮನೆ ಸರ್ ರಬಕವಿ,
ತವರು ಮನೆ ಹೇಳಿದೆ.
ಓಹೋ ಹೋ, ಓಕೆ.
ಗಂಡನ ಮನೆ ಕಿತ್ತೂರು ಹತ್ರ ಬೈಲೂರು.
ಬೈಲೂರು.
ಹಾಂ
ಹ್ಞೂ ಹ್ಞೂ ಬೆಳಗಾವಿ ಜಿಲ್ಲೆ ಸರ್.
ಹಾ ಹಾ ಹಾ, ಓಕೆ.
ಹಾಂ
ಅಮ್ಮ, ನೀವು ರಂಗಭೂಮಿ ಕಲಾವಿದೆ ಹೌದಾ?
ಹಾಂ, ಹೌದು ರೀ, ಹೌದು.
ಎಷ್ಟು ವರ್ಷ ಆಯ್ತಮ್ಮ ನೀವು ಯಾವಾಗ ಬಂದ್ರಿ ನೀವು ಇಂಡಸ್ಟ್ರಿಗೆ?
ಅಂದ್ರೆ ಒಂದು 40-50 ವರ್ಷ ಚಿಕ್ಕಂತಿದ್ದಾರೆ.
60 ಅಂದರೆ 65-60 ವರ್ಷ ಆಗಿದೆ ಸರ್ ಅವ್ರಿಗೆ.
ಹಾ
ಏನು ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಸರ್ ಅವ್ರಿಗೆ.
ಹಾ ಹಾ
ಮೋಸ್ಟ್ಲಿ 60-65 ವರ್ಷ ಆಗಿರ್ಬೋದು ಸರ್ ಅಂದಾಜು.
ಹಾ
ಚಿಕ್ಕವರಿದ್ದಾಗ ರೀ ಕಂಪ್ನಿಗೆ ಬಂದೆ.
ಹಾ. ಎಷ್ಟು ವಯಸ್ಸಿತ್ತು ನೀವು ನಾಟಕ ಮಾಡಕ್ ಶುರು ಮಾಡಿದಾಗ?
ಆವಾಗ ರೀ 13-14 ವಯಸ್ಸಾಗ್ಯಾವ.
13-14 ವರ್ಷ.
ಹಾಂ ಹಾಂ, ಹೆಚ್ಚನ್ರಿ ನಾವು.
ಹಾ, ಹೆಂಗ್ ಬಂದ್ರಿ ನೀವು ಇನ್ನು ನಾಟಕಕ್ಕೆ?
ಹ್ಞೂ, ಅಂದ್ರೆ ಪರಿಚಯದವ್ರು ಇದ್ದಾರೆ, ಅಲ್ಲೇ ಕಂಪ್ನಿ ಬಂದಿತ್ತು ರೀ.
ಹಾ ಹಾ
ಅವಾಗ ಪಾರ್ಟ್ ಕಲೀನು ಅಂತ ಬಂದಿದ್ದಾರೆ.
ಹಾ
ಅವಾಗ ಕಲ್ತಿದ್ರು.
ನಿಮ್ಮ ಮನೇಲಿ ಯಾರು ಕಲಾವಿದರು ಇರಲಿಲ್ಲ, ನೀವೇ ಫಸ್ಟಾ?
ನಾವು ಫಸ್ಟ್ ರೀ.
ಹಾ.
ಅಲ್ಲೇ ಇದು ರೀ, ಯಾವುದದು
ಕೌಲಿಗೆ
ಆ ಇವ್ರ ಕಂಪ್ನಿ, ಕೌಲಿ ಕಂಪ್ನಿ ರೀ, ಕೌಲಿ ಚನ್ನಬಸಪ್ಪನವರು.
ಹಾ. ಕೌಲ್ಗಿ ಚನ್ನಬಸಪ್ಪನವ್ರ ಕಂಪನಿ.
ಹಾಂ, ಸೊ
ಹಾ
ಅವ್ರ ಕ್ಯಾಂಪು ರಬಕವಿ ಬಂದಿತ್ತಂತೆ ಸರ್.
ಅಲ್ಲೇ
ಹಾ ಹಾ.
ಇವರು ತವ್ರ ಮನೆಯಲ್ಲಿ ಇವ್ರು ಚಿಕ್ಕವರು, ಇವರು ನಾಟಕ ನೋಡೋಕೆ ಹೋಗಿ ನೋಡಿ ನೋಡಿ ಇವ್ರಿಗೆ ಇಂಟ್ರೆಸ್ಟ್ ಬಂದಿದೆ, ಅದಕ್ಕೆ ನಾನು ಮಾಡ್ತೀನಿ ಅಂಥೇಳಿ ಅವರು ಚನ್ನಬಸಪ್ಪರು ಒಂದು ದೊಡ್ಡ ಕವಿಗಳು ರೀ ಅವರು.
ಓಕೆ. ಹಾ. ಹೌದು ಹೌದು ಹೌದು
ಅವರು
ಆಮೇಲೆ ಅವರೇ ಓನರ್, ಮಾಲಕರು ಅವರೇ ರೀ,
ಹೌದು.
ಡೈರೆಕ್ಟ್ರ್ ಅವರೆಲ್ಲ ನಿಮ್ಮಂಗೆ ಎಲ್ಲ
ಡೈರೆಕ್ಟ್ರು. ಇವ್ರನ್ನ ಪ್ರತಿಯೊಂದು ತಿದ್ದಿ ತೀಡಿ ಮಾಡಿದ್ದಾರೆ ಅವರು.
ಹಾ ಹಾ ಹಾ
ಕೆಲವೊಂದು ನೆನಪಿದೆ, ಕೆಲವು ನೆನಪಿಲ್ಲ ಸರ್. ಅವರು ಮೊದಲೇ ಹೇಳಿದ್ದು ನನಗೆ ನೆನಪಿದೆಲ್ಲ ಸರ್, ಅದಕ್ಕೆ ನಾನು ಹೇಳ್ತಿರೋದು.
ಹಾ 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 ಹಾ
ಅವರು ದಿವಸ ಕಲಿಸೋರು, ಪ್ರಾಕ್ಟೀಸ್ ಹೋಗಿ ಬರೋದು ಹಂಗೆ ಅವಾಗಿಂದ ಮಾಡಾಕತ್ತಿದ್ರು.
ಹಾ.
ಹ್ಞೂ ರೀ.
ಓಕೆ.
ಹ್ಞೂ.
ಅಂದ್ರೆ ನೀವು ಒಂದು 7-8 ವರ್ಷ ಇದ್ದಾಗೆ ನೀವು ನಾಟಕ ಮಾಡಕ್ ಶುರು ಮಾಡಿದ್ರಿ?
ಅಂತ ಎಲ್ಲ ಹೆಚ್ಚಾಗೈತೆ ಅಕ್ಕ, 13.
13-14 ವರ್ಷ ಸರ್,
13-14 ವರ್ಷಕ್ಕೆ ನೀವು.
ಹಾಂ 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 ಹಾಂ, ದೊಡ್ಡವರಾಗ್ಯಾರ.
ದೊಡ್ಡವರಾಗಿದ್ರಂತೆ ಸರ್.
ಹ್ಞೂ ರೀ.
ಹಾ ಹಾ ಹಾ. ಅಮ್ಮ, ನೀವು ಓದಿದ್ದೆಲ್ಲ ಏನು? ಸಾಲಿ ಎಲ್ಲ ಎಷ್ಟು ಕಲ್ತೀರಿ?
ಎಲ್ಲಿದ್ರಿ 4
<laughs> ಹಾ.
ಅಷ್ಟೇ ರೀ.
ಜೀವನದ ಸಾಲಿ ಇದೆಯಲ್ಲ, ಅದ್ರೊಳಗೆ ಭಾಳ ಕಲ್ತು ಬಿಟ್ಟಿರ್ತೀರಿ ನೀವು.
ಹಾಂ, ಇದೆ ಅಲ್ರಿ.
ಹಾ.
ಹಾಂ.
ಹಾ.
ಹ್ಞೂ.
ಓಕೆ. ಮೊದಲನೇ ಸಾರಿ ನೀವು ಮಾಡಿದ ನಾಟಕ ಯಾವ್ದಮ್ಮ?
ಮೊದಲೇ ಸಲ ಮಾಡಿದ್ರಿ ಮಲ್ಲಮಗಳು ರೀ.
ಮಲಮಗಳು.
ಹಾಂ, ಅದರಲ್ಲಿ ಮಾಡಿದ್ರಿ ಕಲ್ಯಾಣಿ ಪಾರ್ಟ್ ಮುಖ್ಯ ರೀ.
ಹಾ ಹಾ ಹಾ. ಕಲ್ಯಾಣಿ ಪಾತ್ರ.
ಹಾಂ,
heroine.
ಮಲಮಗಳು ಅಂತಂದ್ರೆ ಅದೇ ಮುಂದೆ ಬಸ್ ಕಂಡಕ್ಟರ್ ಆಗುತ್ತೆ, ಬಸ್ ಹಮಾಲ್ ಆಗುತ್ತೆ, ಅದೇನ್ರಿ?
ಇಲ್ಲ ಸರ್, ಅದು ಇವೆಲ್ಲ ಬೇರೆ ಬೇರೆ ನಾಟಕಗಳು ಸರ್.
ಅದು ಬೇರೆ ರೀ, ಇದು ಬೇರೆ ರೀ.
ಹಾ ಹಾ ಹಾ.
ಹಾಂ ಹಾಂ, heroine.
ಓಕೆ ಓಕೆ. ಕಲ್ಯಾಣಿ ಅಂತಂದ್ರೆ ಅದರಲ್ಲಿ heroine ಪಾತ್ರ ಅದು. ಹಾ, ಬಹಳ ತೊಂದರೆ ಆಗುತ್ತೆ ಹೆಣ್ಮಕ್ಳಿಗೆ ಬಹಳ.
ಹಾಂ, ಇಷ್ಟಿಟ್ಟದ್ದು ಡೈಲಾಗ್ ರೀ.
<laughs> ಹಾ,
ಹೇಳ್ತಾರೆ ನೋಡ್ರಿ ಸರ್ ಅವರು.
ಹಾಂ ಹಾಂ, ಹೇಳ್ತೀನಿ.
ಡೈಲಾಗ್ ಹೇಳ್ತೀರಿ ನೀವು ಅವೆಲ್ಲ? ಈ ಮಲಮಗಳದ್ದು ಒಂದು ಡೈಲಾಗ್ ಹೇಳಿ ನೋಡೋಣ.
ಹಾಂ ಹಾಂ. ತಾಯಿಲ್ಲದ ತವರು ಬೇರು ಮುರಿದು ಮರವಿದ್ದಂತೆ, ಅದೇ ನನ್ನ ಹೆತ್ತವನ್ನಿದ್ದಿದ್ದರೆ, ಅದೇ ನನ್ನ ಹೆತ್ತವನ್ನಿದ್ದಿದ್ದರೆ ಹೊತ್ತು ಗೊತ್ತಿಲ್ಲದೆ ಕತ್ತಿಯಂತೆ ದುಡಿಯುವ ಈ ಕಷ್ಟ ಬರುತ್ತಿತ್ತೆ. ಎಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿಕೊಂಡು ಹೋದರು. ಮೂದಲಿಸಿ ಮಾತನಾಡುವ ಮಲತಾಯಿ ಕೈಯಲ್ಲಿ ಏಗುವುದೇ ನೀಗದಾಗಿದೆ. ಮೇಲೆ ನನ್ನ ಮಲತಂಗಿಯಂತೂ ಛಲವಂತೆಯಾಗಿ ಕಾಡುತ್ತಿದ್ದಾಳೆ. ದೇವ ದೇವ, ಈ ಸಂಕಟ ಬೆಂಕಿ ಸಂಕೋಲಿಂದ ಇನ್ನೆಂದಿಗೆ ಬಿಡುಗಡೆ? ಇವರ ಚುಚ್ಚು ಮಾತುಗಳು ಹುಚ್ಚು ನಾಯಿ ಕಡಿತಕ್ಕಿಂತಲೂ ಹೆಚ್ಚು ಮರ್ಮಭೇದವಾಗಿದೆ. ಇವೆಲ್ಲಗಳನ್ನು ಹೇಗಾದರೂ ಮಾಡಿ ಸಹಿಸಬಹುದಿತ್ತು. ಆದರೆ ನನ್ನ ತಂದೆಯ ಕಷ್ಟ ನನ್ನ ಕಣ್ಣೆದುರಿಗೆ ಬಂದರೆ ತಕ್ಷಣವೇ ನನ್ನ ಹೃದಯ ಒಡೆದು ಹೋಗುತ್ತದೆ. ಒಟ್ಟಾರೆ ತಾಯಿ ಇಲ್ಲದ ತವರಿನಲ್ಲಿ ಬಾಳುವುದೆಂದರೆ ನೀರಿಲ್ಲದ ಬಾವಿಯಲ್ಲಿ ಹಾರಿಕೊಂಡಂತೆ ಸರಿ. ಆಯಿತು.
ವೀಕ್ಷಕರೇ ನೋಡಿದ್ರಲ್ಲ, ಅಮ್ಮ ಎಷ್ಟು ವರ್ಷ ಈಗ ನಿಮಗೆ?
75 ಆಗಿರ್ಬೋದು ಸರ್, 75 80.
ಸುಮಾರು 70-75 ವರ್ಷ ಇದೆ. ಆದರೂ ಅವ್ರ ಮೆಮೊರಿ ಬಗ್ಗೆ ನಾವು ಮಾತನಾಡಬೇಕಾದ್ರೆ ಭಾಳ ಆಶ್ಚರ್ಯ ಆಗ್ಬಿಡುತ್ತೆ. ಈ ವಯಸ್ಸಿನಲ್ಲಿ ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಮಾಡಿರುವಂತಹ ನಾಟಕದ ಡೈಲಾಗ್ನ ಇವತ್ತಿಗೂ ಅವ್ರು ನೆನಪಿಟ್ಕೊಂಡಿದ್ದಾರೆ ಅಂತಂದ್ರೆ ಅದೆಷ್ಟು ಅದ್ಭುತವಾಗಿ ಆ ಟೈಮ್ನಲ್ಲಿ ಅವರು ಅಭಿನಯ ಮಾಡಿರ್ಬೋದು ಅಂತ ನಾವು ಇವಾಗ ಇಮ್ಯಾಜಿನ್ ಮಾಡಬಹುದು.
ಹಾಂ ಹಾಂ
ಅಮ್ಮ, ಬಹಳ ಖುಷಿ ಆಗ್ಬಿಡುತ್ತೆ ನಿಮ್ಮನ್ನು ನೋಡಿದ್ರೆ.
ಹಾಂ, ಖುಷಿ ಆಯ್ತು.
ಸರ್, ಇವರ ನಾಟಕ ನೋಡಿದ್ರೆ ಮುಂದೆ ಕುಂತ ಪ್ರೇಕ್ಷಕರೊಬ್ಳು ಮೂರ್ಛೆ ಬಂದು ಬಿದ್ದಿದ್ಲಂತ ನೋಡ್ರಿ ಸರ್, ಅಷ್ಟು ಚೆನ್ನಾಗಿ ಪಾತ್ರ ಮಾಡೋರು.
ಹಾ. ಓ, ತಾಯಿ
ತಾಯಿ ಕರುಳು ರೀ.
ತಾಯಿ ಕರಳು
ಕರಳು.
ಹ್ಞೂ ರೀ.
ಹಾ ಹಾ
ಅದನ್ನು ನೋಡಿರಿ, ಅವ್ರ ಮಗನೂ ಮಿಲ್ಟ್ರಿಗೆ ಹೋಗಿದ್ದಂತೆ.
ಹಾ ಹಾ.
ಅದು ನಮ್ಮದು ತಾಯಿ ಕರುಳು ನಾಟಕ ರೀ.
ಓಕೆ.
ಅದನ್ನು ನೋಡಕ್ಕೆ ಕುಂತೈತ್ರಿ ಅಜ್ಜಿ. ನೋಡಿ ಏಕ್ದಮ್ ಬಿದ್ದರು, ನಮಗೆ ಹೆದರಿಕೆ ಬಂತಲ್ರಿ. ನಮ್ಮದು ಅವ್ರಪ್ಪ ಇದೆಲ್ಲ ನೋಡಿ ಹಿಂಗೆ ಬಿದ್ದರೆ ಏನು ಅಂತ ನಮಗೆ ಹೆದರಿಕೆ ಆಕೈತೆ. ಮತ್ತು ನೀರು ಗೀರು ಹಾಕಿ, ಇಲ್ಲ ನಾನು ನೋಡತ್ತೀವಿ ಚಾಲು ಮಾಡಿರಿ ಅಂದರು ನಾಟಕ ರೀ.
ಹಾ ಹಾ.
ಮತ್ತು ಮಾಡಿದೆ.
ಅವ್ರು ಸೇಮ್ ಇವ್ರ ಥರನೇ ಅವ್ರ ಸ್ಟೋರಿ ಆಗಿದೆ ಸರ್ ಅದು.
ಓ ಓ ಓ, ಅವ್ರ ಮನೇಲಿ ಇದೇ ಥರದ್ದು.
ಅವ್ರ ಮನೇಲಿ ಅವ್ರ ಸೊಸೆ ಕಾಟ, ಆಮೇಲೆ ಮಗ ಇನ್ನೊಬ್ಬ ಮಿಲ್ಟ್ರಿ ಹೋಗಿರೋದು, ಇವ್ರು ಮಾಡಿರೋ ಪಾತ್ರಕ್ಕೂ ಅವ್ರಿಗೆ ಅನುಭವ ಬಿಟ್ಟಿದ್ದಾರೆ ಅವ್ರಿಗೆ.
ಹಾ ಹಾ ಹಾ.
ಹಿಂಗಾತ್ರಿ.
ಓಕೆ. ಇಲ್ಲಿವರೆಗೆ ಎಷ್ಟು ನಾಟಕಗಳು ಮಾಡಿದ್ರಮ್ಮ?
ನಾಟಕಗಳು ರೀ ಭಾಳ ಮಾಡೇನಿ ರೀ.
ಸುಮ್ಮನೆ ಅಂದಾಜು ಹೇಳೋದು.
ಹಾಂ, ಅಂದಾಜು ಅಂದ್ರೆ ಒಂದು ಎಷ್ಟು ಭೀ 10 12 ಜಾಸ್ತಿ ರೀ.
ಜಾಸ್ತಿನೇ ಇರುತ್ತೆ. ಅಂದ್ರೆ ಅವ್ರ ಕಂಪ್ನಿ ಸರ್ವಿಸ್ ಅಲ್ಲ ಸರ್.
ಕಂಪ್ನಿ ಸರ್ವಿಸ್.
ಹೇಳು, ಸ್ತ್ರೀರತ್ನ,
ಸರ್ವಿಸ್ ಸ್ತ್ರೀರತ್ನ ರೀ, ತಾಯಿ ಕರುಳು, ಮಲಮಗಳು ರೀ, ಕೊಂಡ ತಂದ ಗಂಡ ರೀ, ಮತ್ತು ವರ ನೋಡಿ ಹೆಣ್ಣು ಕೊಡು, ಅಲ್ಲಿಂದ ಇದು ರೀ
ಹ್ಮ್.
ಸಂಗೊಳ್ಳಿ ರಾಯಣ್ಣ,
ಸಂಗೊಳ್ಳಿ ರಾಯಣ್ಣ ರೀ, ಸಿಂಧೂರ ಲಕ್ಷ್ಮಣ ರೀ, ಭಾಳ ಮಾಡೇನಿ ರೀ. ದೇವ್ರ ಜಡ್ಜ್ಮೆಂಟ್ ರೀ
ಹಾ. ಓಕೆ.
ಅದು ಇದ್ರಿ.
ಹಾ, ನಿಮ್ಮ ಆಗಿನ ನಿಮ್ಮ ಜೊತೆಗೆ ನಾಟಕದಲ್ಲಿ ಅಭಿನಯ ಮಾಡ್ತಿದ್ರಲ್ಲ ಅವರೆಲ್ಲ ಯಾರು? ದೊಡ್ಡ ದೊಡ್ಡ ಘಟಾನುಘಟಿಗಳೇ ಇರ್ತಾರೆ, ಯಾರಿದ್ರು?
ಅವಾಗ ದೊಡ್ಡ ದೊಡ್ಡವರು ಇದ್ದರು, ಅವು ಸ್ತ್ರೀ ಪಾಠ ಮಾಡೋರು ಇದ್ದರು,
ಹಾ
ದೊಡ್ಡವಾಡ ಫಕ್ಕೀರ್ ಅಂತಾರೆ, ಯಾರು ದೊಡ್ಡ ದೊಡ್ಡವರು ಇದ್ದರು.
ಹಾ ಹಾ.
ಸಿದ್ಧಲಿಂಗೇಶ್ವರದು ಇವರು ಅವರು ಯಡಿಯೂರು ಎಲವಾಳ ಸಿದ್ಧಲಿಂಗ ಇವರು ತೀರ್ಕೊಂಡ್ರಲ್ಲ,
ಯಲ್ವಾಳ ಶಿವಲಿಂಗ ಏನು ರೀ, ಶಿವಲಿಂಗೇಶ, ಯಾರು ಒಬ್ಬರು ಅಲ್ಲ, ದೊಡ್ಡ ದೊಡ್ಡವರು ಇದ್ದರು ಎಲ್ಲ.
ದುತ್ತರಿಗೆ ಕಂಪನಿ ಸರೋಜಮ್ಮ,
ಹ್ಮ್ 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 ಹ್ಮ್.
ಕವಲಿ ಚನ್ನಬಸಪ್ಪ ಅವ್ರ ಮಗಳು ಸೋಮಕ್ಕ ಅಂತ ಈಗೂ ಇದ್ದಾರೆ ಸರ್ ಅವ್ರು ಹುಬ್ಳಿಯಲ್ಲಿ.
ಓಹೋ,
ಇವ್ರ ಜೊತೆಗೆ ಇದು ಮಾಡಿದ್ದಾರೆ ಅವರು ಇದ್ದಾರೆ ಸರ್.
ಇದ್ದಾರ ಅವರು? ಓ, ಓಕೆ.
ಅವ್ರಿಗೆ ಇವ್ರಿಗೆ ಎಂತ ದೊಡ್ಡವ್ರು ಸರ್ ಅವ್ರು ಸ್ವಲ್ಪ.
ದೊಡ್ಡವರು ಇದ್ದಾರೆ.
ಹಾಂ, ತಂಗಿ
ಹಾಂ
ಹುಬ್ಳಿನಲ್ಲಿ ಇದ್ದಾರಮ್ಮ ಅವರು?
ಅವ್ರು ಹುಬ್ಳಿಯಲ್ಲಿದ್ದಾರೆ. ಇವ್ರು ಹಾಂ ಹಾಂ ಈ ಅವ್ರ ತಂಗಿ ಥರ ಟ್ರೀಟ್ ಮಾಡಿ ಒಂದೇ ಮನೇಲಿ ಇದ್ದು ಅವ್ರ ಅಪ್ಪ ಇವ್ರನ್ನ ಪಾತ್ರ ಕಲಿಸಿರೋದು.
ಸಾಧ್ಯ ಸಾಧ್ಯ ಆದ್ರೆ ಒಂದ್ಸರಿ ನಾನು ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಹಾ. ಓ ಓಕೆ.
ಹಾಂ
ಅದಕ್ಕೆ ಇವ್ರ ಪಾತ್ರ ಅಂದರೆ ಮೊನ್ನೆ ಕಲಾವತಿ ಅಂತ ಯಾರಿಗೂ ಒಂದು ಅಕಾಡೆಮಿ ಪ್ರಶಸ್ತಿ ಬಂತು ಸರ್.
ಹ್ಮ್.
ಎಲ್ಲಾರು ಏನು ಅನ್ಕೊಂಡ್ಬಿಟ್ಟವ್ರು, ಇವ್ರಿಗೆ ಬಂದೈತೆ ಅಂತ ಖುಷಿ ಪಟ್ಬಿಟ್ಟವ್ರು ಸರ್.
ಹೌದು ಹೌದು.
ಸೀನಿಯರ್ ವಯಸ್ಸಾಗೈತಿ, ಕಂಪ್ನಿ ಸರ್ವಿಸ್ ಮಾಡೋದು ಯಾರೋ ಹೊಸಬರು ಅವ್ರು ಕೊಟ್ಬಿಟ್ಟಿದ್ದಾರೆ ಸರ್ ಅಕಾಡೆಮಿ ಪ್ರಶಸ್ತಿ. ಎಲ್ಲರೂ ಫೋನ್ ಮೇಲೆ ಫೋನು ಫೋನ್, ಏ ಕಲಾವತಿ ನಮ್ಮ ಕಲಾವತಿ ಬಂದ್ರೆ ಚಲೋ ಆತ್ ಬಿಡು, ಚಲೋ ಆತ್ ಬಿಡು ಅಂತ. ಅಂದರೆ ನಿಜವಾದ ವಯಸ್ಸಾದ ಕಲಾವಿದರಿಗೆ ಇದುವರೆಗೆ ಒಂದು ಪ್ರಶಸ್ತಿ ಸಿಕ್ಕಿಲ್ಲ ಸರ್ ಇವರಿಗೆ.
ಹಾ ಹಾ.
ಏನೂ ಇಲ್ಲ.
ಒಂದು ಅವಶ್ಯ.
ಅಲ್ಲ, ಪ್ರಶಸ್ತಿಗಳಿಗೆಲ್ಲ ನೀವೇನು ಪ್ರಯತ್ನ ಮಾಡಲಿಲ್ಲ?
ಇಲ್ಲ ಇಲ್ಲ ರೀ, ಯಾರೂ ಇಲ್ಲ.
ಆಮೇಲೆ ಮುಂದೆ ಹೋಗೋರು ಇಲ್ಲಲ್ಲ ಸರ್, ಇವರು ಸ್ವಲ್ಪ ಹಿಂದೆ ನಾಚ್ಕೊಳ್ಳೋದು ಇರೋದು.
ಹಾ.
ಮತ್ತು ನಾನು ನನ್ನ ಕೆಲಸ ಬ್ಯುಸಿ ಆಗ್ಬಿಡ್ತೀನಿ ರೀ ಸರ್. ಇವ್ರು ನೋಡ್ಕೊಳ್ಳೋದ್ರ ಅವಕ್ಕೆಲ್ಲ ಓಡಾಡ್ಬೇಕು, ಹುಡುಕಿ ಅಂತೂ ಕೊಡಲ್ಲ ಬಿಡ್ರಿ, ನಿಜವಾದ ಕಲಾವಿದ್ರು ಹುಡುಕಿ ಸುಮ್ಮ ಅಲ್ಲಿ ಪ್ರಯತ್ನ ಪಟ್ಟರೆ ಆಗುತ್ತೆ ಸರ್.
ಹೌದು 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 ಹೌದು
ಅದರಿಂದ ಇವರು ದಾಖಲೆಗಳು ಸ್ವಲ್ಪ ಕಂಪ್ನಿಗಳು ಕ್ಯಾಂಪ್ ಕ್ಲೋಸ್ ಆಗಿರೋದು ಒಂದು ದಾಖಲೆಗಳು ಅಷ್ಟಿಲ್ಲ, ನೋಡಿದ್ರಲ್ಲ ಸರ್.
ಹೌದು.
ಏನು ಇಲ್ಲ ಅಂದ್ರೆ ಈಗ ಎಷ್ಟು ಫೋಟೋಗಳು ಎಲ್ಲ ಎಷ್ಟು ಇದು ಮಾಡಿರ್ತಾರೆ, ಇವ್ರದ್ದು ಒಂದು ಅಷ್ಟು ಕಷ್ಟ ಇದೆ ರೀ ಸರ್.
ಹಾ.
ಮತ್ತು ಹೋಗ್ಲಿ ಬಿಡು, ಇನ್ನು ಎಷ್ಟು ನಾವೇ ಪ್ರಯತ್ನ ಪಡೋದೇನು, ಅವರಾಗೆ ಕೊಟ್ಟರೆ ಆಗಲಿ, ಇಲ್ಲ ಅದು ಬಿಡಲಿ.
ಹಾಂ.
ಇಲ್ಲ, ಯಾಕೆಂದ್ರೆ ಇಷ್ಟು ಹಿರಿ ಜೀವ.
ಈ ಕಂದಗಲ್ ರಾಯರದರು ಬಡತನ ಭೂತದು ಆಡ್ತಿದ್ರು ಅವಾಗ.
ಹ್ಞೂ ಸರ್,
ಹಾ.
ಅದ್ರಾಗೂ ಪಾಠ ಮಾಡ್ಯಾರ.
Okay okay. ಹಾ
ಕರೆ ಏನು ಮಾಡು ಈ ಡೈಲಾಗ್ ಹೇಳತ್ತೀರಿ, ಹೇಳಾಕತ್ತ ಅಳು ಹೆಂಗೆ ಬರ್ತಾವೆ ನೀರು ಗೊತ್ತಾಗೋದು.
ಹಾ. ಅಲ್ಲಮ್ಮ, ಅವಾಗ ನಾಟಕಗಳಲ್ಲಿ ಸಾಮಾನ್ಯವಾಗಿ ಗಂಡಸರೇ ಹೆಣ್ಮಕ್ಳು ಪಾತ್ರ ಮಾಡ್ತಿದ್ರು.
ಹಾಂ. ಮಾಡ್ತಿದ್ರಲ್ರಿ.
ಆ ಟೈಮ್ನಲ್ಲಿ ನೀವು ಬಂದಿದ್ದೀರಾ, ಸೊಸೈಟಿ ಹೆಂಗ್ ನೋಡ್ತಿತ್ತು, ಸಮಾಜ ನಿಮ್ಮನ್ನ ಅವಾಗ?
ಹಾಂ ರೀ.
ಯಾಕಂದ್ರೆ ಬಹಳ ಕಷ್ಟ ಇತ್ತು ಅವಾಗ ಹೆಣ್ಮಕ್ಳದು.
ಭಾಳ ಕಷ್ಟ ಇತ್ತು ರೀ.
ಹಾ
ಆದರೂ ಅಂಥದ್ರೊಳಗೆ ನಾನು ಮಾಡ್ತಿದ್ದೆ ರೀ.
ಹಾ
ಹಾಂ. ಅವರು ಇಬ್ಬರು ಇದ್ರು ಪಕ್ರು ಅಂತ ರೀ, ದೊಡ್ಡ ದೊಡ್ಡ ಏನು ಶ್ರೀಪಾಠ ಮಾಡ್ತಿದ್ರು ರೀ, ಅಷ್ಟು ಚೆನ್ನಾಗಿ ಮಾಡೋರು.
ಹಾ ಹಾ
ಇನ್ನೊಬ್ಬರು ಉಪ್ಪಿನ ಪೆಟ್ಟಿಗೆ ಚಂದ್ರೆ ಅಂತ ಇಬ್ಬರಿಬ್ಬರು ನೋಡಿದ್ರೆ ಚೆನ್ನಾಗಿ ಮಾಡ್ತಿದ್ರು.
ಹಾ ಹಾ. ಚೆನ್ನಾಗಿ ಆಕ್ಟ್ ಮಾಡ್ತಿದ್ರು ಅವರು.
ಹಾಂ.
ಚೆನ್ನಾಗಿ ಮಾಡ್ತಿದ್ರು. ಇವ್ರು ಮಾಡ್ತಾರಂದ್ರೆ ಅವ್ರಿಗೂ ಭಯ, ಇವರು ಅಷ್ಟು ಚಂದ ಮಾಡೋರಂತ್ರಿ.
ಹಾ ಹಾ
ಅಷ್ಟು ಚೆನ್ನಾಗಿ.
ಮೂರು ಜನ ಅಂದ್ರೆ ಅಷ್ಟು ಕಾಂಬಿನೇಷನ್ ರೀ ಇವ್ರದ್ದೆಲ್ಲ.
ಈಗ ಮೂರು ಮಂದಿ ಒಂದು ಇದಕ್ಕೆ ಇತ್ತು ನಾಟಕ, ಯಾವುದು ಬರ್ತಾರೆ ಗೊತ್ತ ಯಾವುದೋ ಅದ್ರಾಗ ಯಪ್ಪ ಅವು ದೊಡ್ಡ ಭಾಳ ರೀ ಅವು ಕಂದಗಲ್ ರಾಯರವರು.
ಹಾ.
ಕಂದಗಲ್ ಹನುಮಂತರಾಯರಂದ್ರೆ
ಹನುಮಂತರಾಯರು.
ಹಾಂ.
ಅವರೆಲ್ಲ ಮಾತಾಡೋದು ಕಷ್ಟ ಸರ್, ಅಷ್ಟು ಕಠಿಣ ಶಬ್ದಗಳು ಅವರು.
ಹಾ
ಅದನ್ನು ಎಲ್ಲರೂ ಈಕೆ ಒಬ್ಬಾಕಿ ಕಲಿತು ಬಿಡ್ತಾಳೆ ಲಘು ಮಾಡಿ, ಲಘು ಕೊಡೋದು ಬೇಡ್ರಿ, ನಾವೆಲ್ಲ ಕಲ್ತಿಂದ ಆಕಿಗೆ ಚೌಪಡಿ ಕೊಡೋ ನಾವು.
ಮೆಮೊರಿ ಪವರ್ ಚೆನ್ನಾಗಿತ್ತು ರೀ ಇವ್ರು.
ಹಾ.
ಈಗ
ಅಂದ್ರೆ ಬೇಗ ಕಲ್ತ್ ಬಿಡ್ತಾರೆ, ಇವ್ಳು ರೆಡಿ ಆಗ್ಬಿಡ್ತಾಳ, ನಾನು ರೆಡಿ ಆಗೋ ಕಷ್ಟ ಅಂತ.
ಹೌದೌದೌದು.
ಭಾಳ ಚಲೋ ಚಲೋ ಇತ್ತು ರೀ ಅವಾಗ.
ಹಾ, ನೀವೆಲ್ಲ ನಾಟಕ ಮಾಡುವಾಗ ಸಿನಿಮಾಗಳೆಲ್ಲ ಹೇಗೆ ಇತ್ತವಾಗ?
ಹಾಂ ರೀ. ಅವಾಗ ಹಳೆ ಇವು ರೀ ಕಲರ್.
ಹಾ, black and white.
black.
ಹಾಂ,
Black and white ಅಂದ್ರೆ ಕಪ್ಪು ಬಿಳುಪು ಸಿನಿಮಾಗಳಿತ್ತು ಅವಾಗ.
ಹಾಂ, ಕಪ್ಪು ಬಿಳುಪು ರೀ.
ಹಾ, ನೀವು ಸಿನಿಮಾಗಳಿಗೆ ಬಂದು ಆಕ್ಟ್ ಮಾಡ್ಬೇಕು ಅಂತ ನೀವು ಯಾವತ್ತೂ ಅನ್ಸ್ಲಿಲ್ಲ ನಿಮ್ಗೆ?
ಇಲ್ಲ ರೀ, ಅದೊಂದು ಅನ್ನಿಸ್ಲಿಲ್ಲ.
ಹಾ.
ಈಗ ಸುಜಾತ ಎಷ್ಟು ಮಾಡ್ಯಾಳ ನೋಡ್ರಿ, ಒಂದು ಈಗ ಅವಕಾಶ ಇಲ್ಲ, ಏನು ಮಾಡ್ತೀರಿ, ಎಷ್ಟು ಚಂದ ಮಾಡ್ಯಾಕೆ.
ಹೌದೌದು ಹೌದು ಹೌದು.
ಅವತ್ತು ನೋಡಿರಿ 5 ವರ್ಷ ಆಕಿಗೆ ರೀ, ಹುಷಾರಿಲ್ಲ ರೀ.
ಹಾ ಹಾ
6 ವರ್ಷ, 5-6 ವರ್ಷ ಅದು ಹೆಣ್ಬಿಲ್ಲಿ ಇದೆ ರೀ ಕಂಪ್ಲೇಂಟ್ ಅದು
6 ವರ್ಷ 5 ವರ್ಷ.
ಹಾ ಹಾ.
ಕಬ್ಬೂರು.
ಅವರು ದಿವಸ ಈಕೆ dance ಮಾಡೋಕೆ ಖುಷಿ ಆಗೋರು. ಈಟ ರೀ ಎಷ್ಟು ನಮೂನಿ ಡ್ರೆಸ್ ಮಾಡಿಕೊಂಡು ಚಂದ ಮಾಡೋಕ್ಕೆ ಒಂದಿನ ಹುಷಾರಿಲ್ಲ ರೀ, dance ಮಾಡೋಕೆ ಆಗಲಿಲ್ಲ ರೀ.
ಹಾ ಹಾ ಹಾ
ಮನ್ಯಾಗ ಮನ್ಕೊಂಡ್ಬಿಟ್ಲು. ಅಲ್ಲೇ ನಾಟಕ ಜಗಳ ತೆಗೆದು ಆ ಹುಡುಗಿನ ಕರೆಸಿ dance ಮಾಡಿಸ್ರಿ ಅಂದ್ರೆ ನಾಟಕ ಚಾಲು ಮಾಡಿರಿ ನಾವು ನೋಡ್ತೀವಿ ಅಂತ್ರಿ.
ಹಾ
ಇಲ್ಲ ಇಲ್ಲ ಅಂದ್ರೆ ಕೇಳಲಿಲ್ಲ.
ಹಾ.
ಕಡೆಗೆ ಎತ್ಕೊಂಡು ಹೋಗಿ ಅಲ್ಲಿ ತೋರಿಸಿ ಒಂದೇ ಒಂದು ಮಾತಾಡಿಸಿ ಕರ್ಕೊಂಬಂದೆವು.
ಓ.
ಅಟ್ಟು ಹೆಸರು ಐತ್ರಿ.
ಹಾ.
ಈಗ ನೋಡಿರಿ ಪಾಪ ಅದಕ್ಕೆ ಒಂದು ಅವಕಾಶ ಇಲ್ಲ.
ಹೌದು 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 ಹೌದು.
ಆದ್ರೆ ನಮ್ಮ ಕಡೆದು ಭಾಷೆದು ಒಟ್ಟು ಬಂದ್ರೆ ಮಾಡ್ತಾಳೆ, ಇಲ್ಲಿ ಭಾಷೆನೂ ಮಾತಾಡ್ತಾಳೆ.
ಹ್ಮ್. ಕರೀತಾರೆ. ಹಾ, ಹೌದು. ಅಮ್ಮ, ನೀವು ಎಲ್ಲ ಕಡೆಗೆ ಕ್ಯಾಂಪ್ ಹಾಕ್ತಿದ್ರಾ?
ಹಾಂ, ಎಲ್ಲ ಕಡೆ ಹಾಕಿ.
ಎಲ್ಲೆಲ್ಲಿ ನೀವು ಮೇನ್ ಮೇನ್?
ಜಾತ್ರೆ ರೀ.
ಹಾ.
ಅವು ಈಗ ಈಗ ನಡೆದವು ನೋಡಿರಿ ಬನಶಂಕರಿ ಜಾತ್ರೆ, ಅಲ್ಲಿಂದ ಇದು ಅಮ್ಮನಿಗೆ ಜಾತ್ರೆ, ಅಲ್ಲಿ ಇದು ದೊಡ್ಡ ಕಡ್ಕೊಳತ್ ಒಂದು ಊರು ಐತ್ರಿ ಆ ಕಡೆ.
ಬನಶಂಕರಿ ಜಾತ್ರೆ. ಹಾ. ಹಾ.
ಮೈಲಾರ ಜಾತ್ರೆ,
ಕಡ್ಕೊಳ ಮಡಿವಾಳೇಶ್ವರದ ಊರು.
ಹಾಂ ಹಾಂ ಹಾಂ, ಅದು ರೀ.
ಹಾ ಹಾ.
ಭಾಳ ಭಾಳ ಊರು ಜಾತ್ರೆ ಕ್ಯಾಂಪ್,
ಮೈಲಾರ ಜಾತ್ರೆ,
ಹಾ
ಮೈಲಾರಲಿಂಗ ಜಾತ್ರೆ ರೀ, ಉಕ್ಕಡಕತ್ರಿ,
ಉಕ್ಕಡ ಕತ್ರಿ.
ಹಾ.
ಮತ್ತು ಅವ ಏನೇನವ ಭಾಳ ಜಾತ್ರೆ ರೀ. ಹಾಂ,
ಹ್ಮ್.
ಈಗ ಜನವರಿಯಿಂದ ಸ್ಟಾರ್ಟ್ ಸರ್ ಉತ್ತರ ಕರ್ನಾಟಕದ ಜಾತ್ರೆಗಳು.
ಅಲ್ಲಿ ಎರಡೆರಡು ಮೂರು ಮೂರು ನಾಟಕ
ಹಾ
ಕೊಪ್ಪಳ ಜಾತ್ರೆ.
ಆಗೋದು,
ಹಾ. ಒಂದ್ ದಿವ್ಸಕ್ಕೆ ಎರಡೆರಡು ಮೂರು ಮೂರು ನಾಟಕ ಮಾಡಿ,
ಹ್ಞೂ ರೀ.
ಮೂರು ಮೂರು ನಾಟಕ ಮಾಡ್ತಿದ್ದೆ ರೀ.
ಮೂರು ನಾಟಕದಲ್ಲೂ ಕಂಪಲ್ಸರಿ ಕಂಟಿನ್ಯೂಸ್ ಆಗಿ ಮಾಡ್ತಿದ್ರಿ ನೀವು?
ಮಾಡ್ತೀನಿ ರೀ ಮೂರು.
ಹಾ.
ಮತ್ತು ಮೇನ್ heroine ಸರ್ 15 ಸೀನ್ 20 ಸೀನ್ ಇವ್ರದೇ ಇರುತ್ತೆ ನೋಡ್ರಿ. ಮೂರು ಮೂರು ಸೀನ್ ಮೂರು ಮೂರು ಶೋ ಮಾಡೋದು.
ಹೌದು ಹೌದು.
ಅದನ್ನು ನಾಟಕ ಮಾಡೋದು, ನಾಟಕ ಅಷ್ಟು ನಾಟಕ ಆಗ್ಬಿಡೋದು ಬೆಳಕು ಹರಿದು ರೀ.
ಹಾ
ಆವಾಗ ರೀ ಟೀ ಗೀ ಕುಡಿದು ತಿಂಡಿ ತಿಂದು ಬಿಸಿಲು ಬೀಳೋದಲ್ಲ ರೀ. ಅವಾಗ ಎಲ್ಲರೇ ಒಂದು ಮನೆಗಳು, ಅಷ್ಟೇ ಮನೆಗಳು ಎಲ್ಲಿ ಸಿಗ್ತಾವೆ, ಅಲ್ಲೇ ಎಲ್ಲ ಕಟ್ಟಿರ್ತಿದ್ರು ಅಲ್ರಿ.
ಹಾ ಹಾ.
ಅಲ್ಲಿ ರಂಗಪಾಟಿ ಏನು ಇರ್ತೈತೆ ರೀ, ಅಲ್ಲೇ ದೊಡ್ಡದು ಕಟ್ಟಿ ಬಿಡೋರು, ಎಲ್ಲರಿಗೂ ಒಂದೊಂದು ಕೊಟ್ಟು ಬಿಡೋರು.
ಹೌದು. ಹಾ
ಅಲ್ಲಿ ಬಿಸಿಲು ಬೀಳೋಣ ಚಳಿ ಕಡಿಮೆ ಆಗೋದು, ಅಲ್ಲಿ ಮಲ್ಕೊಂಡು ಇರ್ತಿದ್ವಿ.
ಹಾ ಹಾ.
ಮತ್ತು 3 ಗಂಟೆಗೆ ಎದ್ದು ಬಿಡೋದು ರೀ.
ಓ.
ಅವಾಗಿಂದ ನಾಟಕ 3 ಚಾಲು ಆಗೋದು, ಮೂರು ಮೂರು ನಾಟಕ ಆಡ್ತಿದ್ದೆ.
ಹಾ ಹಾ. ಪಗಾರೆಲ್ಲ ಹೆಂಗಿತ್ತು ಅವಾಗ?
ಏನು ರೀ ಪಗಾರ ಕಡಿಮೆ ಅವಾಗ ರೀ.
ಅದು ತಿಂಗಳ ತಿಂಗಳ ಕೊಡ್ತಿದ್ರ ಅಥವಾ ನಾಟಕಕ್ಕೆ ಒಂದ್ ನಾಟಕಕ್ಕೆ ಕೊಡ್ತಿದ್ರ?
ಇಲ್ಲ ರೀ, ಆ ಜಾತ್ರೆ ಕ್ಯಾಂಪ್ ಇದ್ದರೆ ರೀ ದಿವಸ ಕೊಡೋರು ದುಡ್ಡು.
ಹಾ ಹಾ.
ಮೂರು ಮೂರು ನಾಟಕ ಆಗುವಲ್ಲ ರೀ, ಮೂರು ಮೂರು ನಾಟಕ ಆದ್ರೆ ದಿವಸ ಮತ್ತು ಅವ್ರಿಗೆ ಖರ್ಚಿಗೆ ಅದು ಬೇಕಲ್ಲ ರೀ, ಕೊಡೋರು.
ಹೌದು. ಹಾ ಹಾ.
ಇಲ್ಲ ಅಂದ್ರೆ ಕ್ಯಾಂಪ್, ಸಾದಾ ಕ್ಯಾಂಪ್ ಆದಾಗ ತಿಂಗಳಿಗೊಮ್ಮೆ, ಭಾಳ ಕಡಿಮೆ ರೀ.
ಓ. ಹಾ.
ಹ್ಞೂ.
ಬಟ್ ಅವಾಗೆಲ್ಲ ನಾಟಕನೇ ಜಾಸ್ತಿ ಇತ್ತಲ್ಲ, ಜನ ಭಾಳ ನಾಟಕ ನೋಡ್ತಿದ್ರು.
ನಾಟಕ ನೋಡೋರು ರೀ, ಅಷ್ಟ್ರಾಗ ಮಾಡ್ಕೊಳ್ಳೋದು ರೀ.
ಹಾ. ಎಷ್ಟು ದಿವಸ ಇರ್ತಿದ್ರಿ ಒಂದೊಂದು ಊರಲ್ಲಿ?
ಒಂದೊಂದು ಊರಿಗೆ ಸಾದಾ ಇದ್ದವು ಅಂದ್ರೆ ರೀ 4 ತಿಂಗಳು 5 ತಿಂಗಳು ಆಗೋವು ರೀ.
ಓ.
ನಾಟಕಗಳು ದೊಡ್ಡ ದೊಡ್ಡವು ರೀ, ಅಲ್ಲಿ ಚೆನ್ನಾಗಿ ನಡೆಯುವ ಹಾಕಿದವು ರೀ.
ಹಾ ಹಾ ಹಾ
ಮತ್ತು ಇಲ್ಲಿ ಜಾತ್ರೆ ಕ್ಯಾಂಪ್ ಅಂದರೆ ಜಾತ್ರೆ ಎಷ್ಟು ದಿವ್ಸ ಇರ್ತೈತೆ ಅಷ್ಟೇ.
ಹಾ
ಒಂದು ಊರಿಗೆ 8 ದಿವಸ 10 ದಿವಸ, ಎರಡೆರಡು ಮೂರು ಮೂರು ಆದ ಕೂಡಲೇ ಮತ್ತೊಂದು ಜಾತ್ರೆ ಶುರು, ಇಲ್ಲಿಂದ ಅಲ್ಲಿ ಹೋಗಿಬಿಡೋದು, ಈ ಥರ ಆಗೋದು.
ಹಾ. ಹ್ಮ್. ಓಕೆ. ಹಾ. ನೀವು ಯಾವ್ಯಾವ ಕಂಪನಿಯಲ್ಲಿ ಕೆಲಸ ಮಾಡಿದ್ರಮ್ಮ?
ಅದೇ ರೀ, ದುತ್ತರಿ ಕಂಪ್ನಿ.
ಹ್ಮ್.
ಅಲ್ಲಿಂದ ಯಾವ್ದು ರೀ ಬಾಂಡ್ರೆ ಕವಿಗಳದ್ರಿ.
ಹಾ.
ಅಲ್ಲಿಂದ ಕವಲಿ ಚನ್ನಬಸಪ್ಪನವ್ರು.
ಹಾ.
ಅಲ್ಲಿಂದ ಇನ್ನೊಂದು ಯಾವ್ದು ರೀ?
ಸುಳ್ಳಿದೆ ಸರ್.
ಸುಳ್ಳು ದೇಸಾಯಿ ರೀ.
ಹಾ.
ಅಲ್ಲಿಂದ ಏನದು?
ಚಿತ್ರಗಿ.
ಹಾಂ.
ಚಿತ್ರಗಿ.
ಹ್ಞೂ, ಚಿತ್ರಿ ಕಂಪ್ನಿ ರೀ.
ಹಾ.
ಅರಿಶಿನ ಗುಂಡಿ ಕಂಪ್ನಿ.
ಮೈದರ್ಗಿ.
ಮೈದ್ರಿ ಕಂಪ್ನಿ ರೀ.
ಮಹೇಂದ್ರ ಕಂಪನಿಯಲ್ಲಿ ಮಾಡಿದ್ರಿ ನೀವು?
ಹಾಂ, ಮಾಡಿರಲ್ರಿ ಬಸವೇಶ್ವರ ನಾಟಕ ಅಡ.
ನೀವು ಹಂಗಾದ್ರೆ ನೀವು ಗುಲ್ಬರ್ಗ ಜಿಲ್ಲೆಗೆ ಎಲ್ಲ ಬಂದಿದ್ದೀರೇನು?
ಅಯ್ಯೋ, ಅಲ್ಲೆಲ್ಲ ಬಂದೀವ್ರಿ.
ಅಲ್ಲಿ ಒಂದು ಗೊಬ್ಬೂರ್ ಅಂತ ಒಂದು ಊರಿದೆ.
ಹಾಂ, ಗೊತ್ತು ರೀ.
ಆ ಗೊಬ್ಬೂರ್ ಹುಡುಗ ನಾನು.
ಅಯ್ಯೋ ರೀ ದೇವ್ರೆ, ಆ ಗೊಬ್ಬರ ಕ್ಯಾಂಪ್ ಮಾಡೀವ್ರಿ.
ನೋಡಿ,
ಅಲ್ಲಿ ಬಂದ್ರೆ ಮೂರ್ ಮೂರ್ ತಿಂಗಳು ಇರ್ತಿತ್ತು ಆ ಕ್ಯಾಂಪ್, ಮಹೇಂದ್ರಗಿ ಕಂಪನಿ.
ಮೈದ್ರಿ ಕಂಪ್ನಿ ರೀ.
ಹೌದು.
ಮೂರು ಮೂರು ತಿಂಗಳು ನೋಡ್ರಿ ಅಲ್ಲಿ.
ಅರೆ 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 ಅರೆ.
ಶೇಂಗಾದ ಸಾರು, ರೊಟ್ಟಿ, ಅನ್ನ, ಸಾರು, ಏನು ಊಟ ರೀ.
ಹಾ. ಹಾ.
ಗಬ್ಬೂರು.
ಹಾ, ಹೌದ್ರಿ.
ಹಾಂ, ಅಲ್ಲಿ ಇದ್ದೀವಿ ರೀ
ಹೌದು. ಹಾ.
ಅಲ್ಲಿ ಬಸವಣ್ಣ, ಜಗಜ್ಯೋತಿ ಬಸವೇಶ್ವರ ನಾಟಕನ.
2 ತಿಂಗಳು. ಜಗಜ್ಯೋತಿ ಬಸವೇಶ್ವರ ಆಡೋರು ನೋಡ್ರಿ.
ಹೌದು.
ಮತ್ತು ಅದು ಏನೇನು ಭಾಳ ನಾಟಕ ಆಡ್ತಿದ್ರು ಗಬ್ಬೂರು ಕ್ಯಾಂಪ್ ಮೊದಲು.
ಹಾ.
ಅಯ್ಯೋ ಒಳ್ಳೆ ರೀ.
ನಾನು ಸಣ್ಣವಿದ್ರಿ ಅವಾಗ ಇನ್ನ ಸ್ಕೂಲ್.
ಅಯ್ಯ, ಸಣ್ಣ ಹುಡುಗ ಇರ್ಬೇಕು ಅವಾಗ, ಏಟು ಇರ್ಬೇಕು
ನಾವು ಹುಟ್ಟಿದ್ನ, ಹುಟ್ಟಿರ್ಲಿಲ್ಲ ಅನ್ಸು
ಹಾ ಹೌದು.
ಏನು ಅಗದಿ ಬಗ್ಲಾಗ ಕೂಸಿರ್ಲಿ.
ಮೈದ್ರಿ.
ಹಾ.
ಹ್ಞೂ, ಇಬ್ಬರು ಮೂರ್ನಾಲ್ಕು ಅಣ್ಣ ತಮ್ಮಂದಿರು ಇದ್ರು
ಓಕೆ.
ಹಾಂ ಹಾಂ, ಅವ್ರು 3-4 ಮಂದಿ ಇದ್ರು ನೋಡಿ.
ಅಂತಿದ್ದೀರಲ್ಲ ಅವ್ರು ಮೈದ್ರಿ.
ಇಟ್ಲಿಂಗಪ್ಪ ಅಂತ ರೀ.
ಹಾ.
ಅಲ್ಲಿಂದ ಸಿದ್ದಪ್ಪ ಬಸವೇಶ್ವರ ಪಾಠ ಮಾಡ್ತಿದ್ರು, ಸಿದ್ದಣ್ಣರಂತ.
ಹಾ. ಹಾ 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 ಹಾ. ಸಿದ್ದಣ್ಣ.
ಹಾಂ, ಅವ್ರು ಇನ್ನೂ 3-4 ಮಂದಿ ಇದ್ರು ಅನ್ನತ್ತಾರ.
ಹಾ. ಹಾ. ಹ್ಮ್.
ಶೇಂಗಾದ ಸಾರು ಬೋರ್ಡಿಂಗ್ ಭಾಳ ಚಲೋ ಮಾಡ್ಸಾರ.
ಹಾ.
ಇಟ್ಟು ಕಂಪ್ನಿ ನಾವು ಸರ್ವಿಸ್ ಮಾಡಿದೀವಲ್ಲ ರೀ, ಅಲ್ಲಿ ಹಂಗೆ ಸಾರು ಪಲ್ಯ ರೀ, ಅಡಿಗೆ ಅಂದ್ರೆ ಅಷ್ಟು ಚೆನ್ನಾಗಿ ಮಾಡ್ಸಾರ ಗಬ್ಬೂರಲ್ಲಿ.
ಗೊಬ್ಬೂರಲ್ಲಿ. ಹಾ, ನನ್ನೂರದು.
ನೋಡಿ,
ಅಲ್ಲಿಂದ ಬದ್ನೆಕಾಯಿ ರೀ, ಆ ಬದ್ನೆಕಾಯಿ ರೊಟ್ಟಿ ಇಷ್ಟು ದೊಡ್ಡ ತೆಳ್ಳಗೆ, ಇನ್ನೂ ತಿನ್ಬೇಕು ಅನ್ನಿಸ್ತೈತೆ ನೋಡ್ರಿ ಅಲ್ಲಿ.
ಹಾ. ಹೌದೌದು ಹೌದು. ಹಾ.
ಆ ಬದ್ನೆಕಾಯಿ ರೀ, ರೊಟ್ಟಿ, ಆ ಸಾರು ಸಾದಾ ಮಾಡೋರಲ್ಲ, ಶೇಂಗಾ ಸಾರು.
ಹಾ. ಹಾ. ಓಕೆ.
ಹಾಂ, ಏನೆಲ್ಲ ಅಷ್ಟು ಸೋಮವಾರಕ್ಕೊಮ್ಮೆ ದೇವ್ರದ್ದು ಭಾಳ ನಡ್ಕೊಳ್ಳೋರು.
ಹಾ ಹಾ.
ಅಲ್ಲೇ ಸ್ವೀಟ್ ರೀ, ಹೋಳಿಗೆ ರೀ, ಇಲ್ಲ ಅದ್ರಾಗ ಕರಿಗಡುಬು ಅಂತ ಮಾಡೋರು ಅವರು.
ಹಾ. ಓಕೆ. ಹಾ.
ಎಲ್ಲ ಅಡುಗೆ ಭಾಳ
ಹಾ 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 ಹಾ.
ದುಡ್ಡು ಕೊಡೋದು ಅಷ್ಟು ತಡ ಆದ್ರೂ ಚಿಂತಿಲ್ಲ ನಾವ್ರಿ ಎಲ್ಲರೂ. ಮನುಷ್ಯಾಗ ಬೋರ್ಡಿಂಗ್ ಹೊಟ್ಟಿದ್ದು ಒಂದು ಚೆನ್ನಾಗಿ ನೋಡ್ಕೊಳ್ಳೋರು.
ಹೌದು.
ಬೋರ್ಡಿಂಗ್ ಅವ್ರದ್ದೊಂದು, ಗುಡಿಗೇರಿ ಬಸಣ್ಣವ್ರದ್ದು ಒಂದು ಹೆಸರಿದೆ ಸರ್ ಊಟದ ಬಗ್ಗೆ
ಅಲ್ಲಿ
ಹಾ, ಊಟದ
ಮಾತಾಡೋರೆ
ಹೆಂಗೆ ರೀ ಈಗ ನಿಮ್ಮ
ಬಗ್ಗೆ. ಹಾ.
ಕಲಾವಿದರಿಗೆ ಅದೊಂದು.
ಓಹೋ.
ಗಬ್ಬೂರಲ್ಲಿ ಎಲ್ಲರಿಗೂ ಚೆನ್ನಾಗಿ ಊಟ ಅಷ್ಟು ಓನರ್ಗಳು ಎಲ್ಲರೂ ಅವತ್ತು ಸೋಮವಾರ ಅಲ್ಲೇ ಊಟ.
ಹಾ. ಹಾ.
ಅಷ್ಟು ಸಿಸ್ಟಮ್, ಅಷ್ಟು ಕರೆಕ್ಟ್ ದುಡ್ಡು.
ಹಾ.
ಅಂಥ ಕಂಪ್ನಿ ನಾನು ಸರ್ವಿಸ್ದಾಗ ನೋಡಿಲ್ಲ.
ನೋಡಿಲ್ಲ.
ಹಾಂ, ಆ ಊರು.
ಹೌದು. ಅದು ನಮ್ಮ ಅದೊಂದು ಬರ್ತಿತ್ತು ನಮ್ಮ ಊರಿಗೆ. ಆಮೇಲೆ ನ್ಯಾಮತಿ ಕಂಪನಿ ಅಂತ ಒಂದಿತ್ತು.
ಹಾಂ, ನ್ಯಾಮತಿ ಶಾಂತಪ್ಪ ರೀ, ಅಲ್ಲಿ ಮರ್ತೀನಿ ನೋಡ್ರಿ, ಅಲ್ಲೇ ಇದ್ದಕ್ಕೆ.
ನೋಡ್ರಿ, ಅವ್ರ ಕಂಪ್ನ್ಯಾಗ ರೀ
ಹೌದಾ?
ಹ್ಞೂ ರೀ, ನ್ಯಾಮತಿ ಶಾಂತಪ್ಪ ರೀ.
ಹಾ.
ಅವ್ರ ಅಪ್ಪಾಜಿ ಅಪ್ಪಾಜಿ ಅಂತಿದ್ರು ಇವರು.
ಹಾಂ,
ಓ.
ನಾನು ತಾತ ಅಜ್ಜ ಅಜ್ಜ ಅಂತಿದ್ರಿ ನಾನು.
ಹಾ.
ನನಗೆ ನೆನಪು.
ಅವನ ಹೆಂಡತಿ ಕಮಲಮ್ಮ ಅಂತಿದ್ರು.
ಕಮಲಮ್ಮವರು.
ರೇಣುಕಾ ರೇಣುಕಾ ಅರೆ ಅಲ್ಲಿ ಶಾಂತಪ್ಪನಲ್ಲಿ ಇದ್ದೀವಿ ರೀ.
ಹಾ.
ಆಗ ಎಲ್ಲವರು ಸಿದ್ದಯ್ಯ ಬರ್ತಿದ್ರು.
ಓಕೆ. ಹಾ, ಎಲಿವಾಳ ಸಿದ್ದಯ್ಯನವ್ರು ಬರ್ತಿದ್ರು. ಹೌದು ಹೌದು ಹೌದು.
ಬರ್ತಿದ್ರು ನೋಡ್ರಿ. ಹಾಂ, ಅಗದಿ ನೀವು
ನಾವೆಲ್ಲ ಸಣ್ಣವ್ರು ಕೇಳ್ತಿದ್ವಿ ಅಷ್ಟೇ. ಅವ್ರು ಯಾರು ದೊಡ್ಡವ್ರು ಮಾತಾಡಿದ್ರೆ ಗೊತ್ತಾಗ್ತಿತ್ತು ನಮ್ಗೆ ಅಷ್ಟೇನೆ.
ಹಾಂ,
ಗೊತ್ತಾಗ ಏಟ್ ಇರ್ಬೇಕು ನೀವು, ಏಟ್ ಇಟ್ಟಿರ್ಬೇಕು ಅಷ್ಟೆ.
ಬಟ್ ಹಾ, ಆತರ. ಹಾ, ಸಣ್ಣವ್ರು ಸಣ್ಣವ್ರು. ನಾವು ಬಂದೇನೋ ಗೇಟಲ್ಲಿ ನಿಂತ್ಕೊಂಡ್ಬಿಟ್ಟು ಒಳಗ್ ಬಿಡ್ತಾರೆ ಅಂತ ಕಾಯ್ತಿದ್ವಿ ಅವಾಗ.
ಹಾಂ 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 ಹೌದು ಹೌದು ರೀ.
ಆಗ ದುಡ್ಡು ಭಾಳ ಕಡಿಮೆ.
ಎಲ್ಲ
ಮನ್ಯಾಗ ಎಲ್ಲ ನಾಟಕ ನೋಡಕ್ ಹೋಗ್ತೀವಿ ಅಂದ್ರೆ ರೊಕ್ಕ ಕೊಡ್ತಿರ್ಲಿಲ್ಲ.
ಹ್ಮ್
ಕೊಡ್ತೀರಿ, ಹೌದು.
ಮತ್ತೇನು ಸುಮ್ಮನೆ ಬಂದು ನಿಂತ್ಕೊಳ್ಳೋದು, ಯಾರು ಗೇಟ್ ಕೀಪರ್ ಯಾರು ಇದ್ರೆ ಅವ್ರಿಗೆ ಒಂಚೂರು ಮಸ್ಕ ಹೊಡೆದು ಏನಾದ್ರು
ಹ್ಮ್
ಈಗೀಗೆ ಸೀನ್ ಕರ್ಕೊಂಡು ಬರುವ ನಿನ್ನ ಮಗಳಿಗೆ ಸೀನ್ ಕರ್ಕೊಂಡು ಬಾ ನಾವು ಇತ್ತು ಸಣ್ಣದಿತ್ತಲ್ಲ ರೀ.
ಮಾಡಿ. ಹಾ
ಮತ್ತು ಯಾವುದೇ ಸೀನ್ಗೆ ಮಕ್ಕಳು ಬಸವೇಶ್ವರ ಹೆಸರಿಡೋ ಸೀನ್ಗೆ ಅದಕ್ಕೆ ಇದಕ್ಕೆ ಕರ್ಕೊಂಡು ಬಾ ಅನ್ನೋರು.
ಹಾ
ಅವಾಗ ಆಕಿನೂ ಅವಾಗ ಕರ್ಕೊಂಡು ಬರ್ತಿದ್ರು.
ಅವ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ, ನಿಮ್ ಬಗ್ಗೆ ಮಾತಾಡ್ಬೇಕು ನಾನೀಗ.
ಹಾಂ ಹಾಂ, ಮಾತಾಡಿ.
ನಿಮ್ಮ ಬಗ್ಗೆ ಈಗ ಆಮೇಲೆ ಸರ್ ಜೊತೆ ಮಾತಾಡ್ತೀವಿ.
ಹಾಂ, ಅಲ್ಲ ರೀ, ಅಂದ್ರೆ ನಾ ಹೋಗಿದ್ದು ಮಾಡಿದ್ದು ಹೇಳಿದೆ ರೀ.
ಹಾ ಅದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ ರೀ.